Hey everyone, you're watching News Insights.
ರೂಪದಿಂದ ಅಪರೂಪದ ಈ ಜೋಡಿ ಕೂಡಿ ನುಡಿ ಮತ್ತು ನಡೆಯ ಸಮ್ಮಿಲನವಾಗಿ ಕನ್ನಡ ನಾಡಿನ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟಿರುವಂಥ ಅಪರೂಪದ ಆದರ್ಶ ದಂಪತಿಗಳು ಹೀಗೆ ಕಲಾ ಸೇವೆಯನ್ನು ಮುಂದುವರಿಸಲಿ ಎಂದು ಹಾರೈಸ್ತಾ, ಆ ನಾದ ಬಿಂದು ಕಲಾತೀತನಾದ ಪರಮಾತ್ಮನ ಪವಿತ್ರವಾದ ಜ್ಯೋತಿಯು ತಮ್ಮೆಲ್ಲರ ಬಾಳಲ್ಲಿ ನಂದಾದೀಪವಾಗಿ ಬೆಳಗಲಿ ಎಂದು ಹಾರೈಸುವ ಸಂಗಮ. ಅಂತ ಕೋರ್ಕೊಳ್ತಾ ಇದ್ದೇನೆ.
ಚಿತ್ರ ನಿರ್ಮಾಣ ಮಾಡಿದವರು. ಒಂದೊಂದೇ ಮಾತು ಅವರ ಬಗ್ಗೆ ಹೇಳ್ತೀನಿ. ಕಪ್ಪಣ್ಣ ಅವರು ನೋಡಿ, ಇಲ್ಲಿ ಇದೆಲ್ಲ ಹೇಳ್ತೀವಿ, ನಾಗರಾಜ್ ಮೂರ್ತಿ ಅನೇಕ ತಂಡಗಳನ್ನು ಕಟ್ಟಿಕೊಂಡು ದೇಶ ಎಲ್ಲ ಸುತ್ತಾಡಿದವರು. ಬಟ್ ಜನಪದಕ್ಕೆ ಬಂದಾಗ ಆದ್ರೆ ಅವರಿಗೆ ಪ್ರೇಕ್ಷಕರು ಎಲ್ಲಿದ್ದಾರೆ, ಲೈಟ್ ಹೆಂಗಿರ್ಬೇಕು, ಸ್ಟೇಜ್ ಎಂಟ್ರಿ ಹೆಂಗ್, ಇದು ಏನು ಗೊತ್ತಿರೋದಿಲ್ಲ. ಪಾಪ ಅವರು ಹಳ್ಳಿ ಕಲಾವಿದರು, ಅವರು ಡೆಲ್ಲಿಗೆ ಹೋದ್ರು, ಕುಣಿದ್ರು, ಬಂದ್ರು. ಆದ್ರೆ ಕಪ್ಪಣ್ಣ ಲೈಟ್ ಹೆಂಗಿರ್ಬೇಕು, ಸ್ಟೇಜ್ ಹೆಂಗಿರ್ಬೇಕು, ಆಡಿಯನ್ಸ್ ಇರುವಾಗ ನೀವು ಹೆಂಗೆ ಕೆಲಸ, ಅವರನ್ನ ಟ್ರೈನ್ ಮಾಡಿ ಈ ಕೆಲಸವನ್ನು ಮಾಡಿದವರು ಇಬ್ಬರೇ. ಒಬ್ಬರು ಶಿವರಾಮ ಕಾರಂತರು ಕರಾವಳಿ ಯಕ್ಷಗಾನವನ್ನು ವಿದೇಶಿ ಅದನ್ನು ಪರಿಷ್ಕರಿಸಿ, ನೀವು ಲಂಡನ್ನಲ್ಲಿ ಅಮೆರಿಕದಲ್ಲಿ ಹೋಗಿ ಯಕ್ಷಗಾನ ಮಾಡುವಾಗ ಒಂದೊಂದು ಗಂಟೆ ಮಾತಾಡಿದ್ರೆ ಪ್ರೇಕ್ಷಕರಿಗೆ ಅರ್ಥ ಹೆಂಗಾಗ್ತದೆ? ಮಾತಾಡಬೇಡಿ ಅಂದ್ರು, ಮಾತು ತೆಗೀರಿ ಅಂದ್ರು, ಒಂದು ಮಾತು ತೆಗೀರಿ, ಅದನ್ನು ಕಡಿಮೆ ಮಾಡಿ ಒಂದು ವಾಕ್ಯ ಮಾಡಿ ಅಂತ. ಆವಾಗ ಕರ್ನಾಟಕದ ಯಕ್ಷಗಾನ ಅತ್ಯಂತ ಸಮರ್ಥವಾಗಿ ಕನ್ನಡೇತರರಿಗೆ ಕಮ್ಯುನಿಕೇಟ್ ಆಯ್ತು. ನೀವು ಮಂಗಳೂರಿನಲ್ಲಿ ಯಕ್ಷಗಾನ ಮಾಡ
2025ನೇ ಸಾಲಿನ ಪ್ರತಿಷ್ಠಿತ ಸಂಸ್ಕೃತಿ ಸಂಗಮ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಕನ್ನಡ ನಾಡಿನ ಜಾನಪದ ಪರಂಪರೆಯ ಸಂವರ್ಧನೆ, ಸಂರಕ್ಷಣೆ, ಪ್ರಸರಣ, ತರಬೇತಿ, ದಾಖಲಾತಿ, ಪ್ರಚಾರಗಳನ್ನ ಪ್ರಧಾನ ಆಶಯವನ್ನಾಗಿಸಿಕೊಂಡಿರುವಂತಹ ಸಂಸ್ಥೆ ಯುನೆಸ್ಕೋ ಮಾನ್ಯತೆ ಪಡೆದ ಸಂಸ್ಥೆಯಾಗಿದೆ. ಜಾನಪದ ಕ್ಷೇತ್ರದಲ್ಲಿ ಅಪೂರ್ವ ಸಾಂಸ್ಕೃತಿಕ ಪರಂಪರೆಗಳ ಸಂರಕ್ಷಣೆಗಾಗಿ ಜೋರು ಚಪ್ಪಾಳೆ ಬರಲಿ. ಹೆಮ್ಮೆಯ ಸಂಸ್ಥೆ, ನಾನು ಕೂಡ ಅದರ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ಬಹಳ ಖುಷಿ ಅನ್ಸುತ್ತೆ. ಇನ್ನು ಮುಂದಿನ ಪ್ರಶಸ್ತಿಯನ್ನ ಪಡೆಯಲಿ ಇವರಿಗೆ ಹತ್ತಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಸಂದಿವೆ. ಕರ್ನಾಟಕ ಸರ್ಕಾರ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇಂದು ವಚನ ಸಾಹಿತ್ಯ ಕ್ಷೇತ್ರಕ್ಕೆ ಸಲ್ಲಿಸಿರುವ ವಿಶಿಷ್ಟ ಸೇವೆಯನ್ನ ಪರಿಗಣಿಸಿ ಜೀವಮಾನ ಸಾಧನೆಗಾಗಿ ಪ್ರತಿಷ್ಠಿತ 2025ನೇ ಸಾಲಿನ ಸಂಸ್ಕೃತಿ ಸಂಗಮ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ.
ಡಾಕ್ಟರ್ ರಂಜಾನ್ ದರ್ಗಾ, ನಿಮ್ಮ ಪ್ರೀತಿಯ ಚಪ್ಪಾಳೆಯ ಜೊತೆಗೆ ನಿಮಗಿದು ಅರ್ಪಣೆ. ಅಭಿನಂದನೆಗಳು ಕಾಕಾ ಚಿಕ್ಕಣ್ಣ ಅವರಿಗೆ. ಈಗ ವೇದಿಕೆ ಮುಂದಿನ ಒಂದು ಹೊಸ ಭಾಷ್ಯ ಬರೆದ್ರು ನಮ್ಮ ಶ್ರೀನಿವಾಸ್ ಜಿ ಕಪ್ಪಣ್ಣ. ಅದೆಲ್ಲಕ್ಕಿಂತ ಹೆಚ್ಚಿನದಾಗಿ ಅದೆಷ್ಟೋ ಎಲೆಮರೆ ಕಾಯಿ ಅಂತಿದ್ದಂತಹ ಸಂಗೀತಗಾರರನ್ನ, ನೃತ್ಯ ಕಲಾವಿದರನ್ನ ಒಂದು ದೊಡ್ಡ ವೇದಿಕೆಗೆ ತೆಗೆದುಕೊಂಡು ಹೋಗಿದ್ದು, ಬೇರೆ ದೇಶಕ್ಕೆ ಕರ್ಕೊಂಡು ಹೋಗಿದ್ದರ ಹಿಂದಿನ ಒಂದು ವ್ಯಕ್ತಿ ಶಕ್ತಿ ಶ್ರೀನಿವಾಸ್ ಜಿ ಕಪ್ಪಣ್ಣ. ಒಂದು ಮೆರೆದಿದ್ದ ಈ ಗೀತೆ ಮರೀಲಿಕ್ಕೆ ಸಾಧ್ಯವಾ? ಕಸ್ತೂರಿ ಶಂಕರ್ ಅವರ ಜೊತೆಗೆ ವಾಣಿ ಜಯರಾಮ್ ರವರು ಕೂಡಿ ಹಾಡಿದಂತಹ ಗೀತೆಗೆ ಚಪ್ಪಾಳೆ ಸದ್ದು ಸಭಾಭವನ ಬಿಟ್ಟು ಹೊರಗೂ ಹೋಗಬೇಕು, ಅಷ್ಟು ಜೋರು ಚಪ್ಪಾಳೆ ಬರಲಿ. ಕಲಾವಿದರಿಗೆ ಎಂದಿಗೂ ಕೂಡ ನಮ್ಮೆಲ್ಲರ ಮನಸ್ಸಲ್ಲಿ ವಿಶಿಷ್ಟವಾದ ಛಾಪು ಮೂಡಿಸುತ್ತಾರೆ ಅವರ ಒಂದು ಪ್ರತಿಭೆಯ ಮುಖೇನ. ಅಂತ ವಿಶಿಷ್ಟವಾದಂಥ ಗಾಯಕಿ ಸರ್ ಆಗಿ ಕೇಂದ್ರಗಳಲ್ಲಿ, ಆಸ್ಟ್ರೇಲಿಯಾದಲ್ಲೂ ಕೂಡ, ಅಮೆರಿಕ ಮುಂತಾದ ಹೊರ ರಾಷ್ಟ್ರಗಳಲ್ಲಿ ಗಾಯನ ಸುಧೆಯನ್ನು ಹರಿಸಿರುವಂತಹ ಕನ್ನಡ ನಾಡಿನ ವಿಶಿಷ್ಟ ಹಿರಿಯ ಗಾಯಕಿಗೆ ಕನ್ನಡ.